ಹೊಳೆನರಸೀಪುರ ಪಟ್ಟಣದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾದಿಗ ದಂಡೋರ ಸಮಿತಿ ತಾಲೂಕು ವಕ್ತಾರರಾದ ನಾಗರಾಜು ಕೆ.ಎಂ ಮಾತನಾಡಿದರು. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸರ್ಕಾರ ಸಮೀಕ್ಷೆ ಆರಂಭಿಸಿದೆ. ಜಾತಿ ಕುರಿತು ಪರಿಶಿಷ್ಟ ಜಾತಿ ಎಂದಾಗ ಅದು ಆದಿ ದ್ರಾವಿಡ ಅಥವಾ ಆದಿ ಕರ್ನಾಟಕವಾಗಿರಲಿ, ಅದನ್ನು ನಮೂದಿಸಿ ನಂತರ ಉಪಜಾತಿ ಕಾಲಂ ನಂಬರ್ ಸೊನ್ನೆ ಅರವತ್ತೊಂದರಲ್ಲಿ ಮಾದಿಗ ಎಂದೇ ನಮೂದಿಸಬೇಕು ಎಂದು ಮಾದಿಗ ದಂಡೋರ ಸಮಿತಿ ತಾಲೂಕು ವಕ್ತಾರರಾದ ಕೆ.ಎಂ ನಾಗರಾಜು ವಿನಂತಿಸಿದರು. ಸಮೀಕ್ಷೆಯ ಮೂರು ಹಂತಗಳಲ್ಲಿ ನಡೆಯಲಿದ್ದು, ಮೊದಲ ಹಂತ ಮನೆ ಮನೆ ಬಳಿ ಗಣತಿದಾರರು ಬಂದು ನಿಮ್ಮ ಕುಟುಂಬದ ಸದಸ್ಯರ ಸಂಖ್ಯೆ, ಸ್ಥಿತಿಗತಿ, ಸಾಮಾಜಿಕ ಸ್ಥಾನಮಾನ, ಶೋಷಣೆಗೆ ಒಳಗಾಗಿದ್ದಾರಾ ಎಂಬಿತ್ಯಾದಿ ನಲವತ್ತೆರಡು ಪ್ರಶ್ನೆ ಕೇಳಿ ಉತ್ತರ ಪಡೆಯಲಿದ್ದಾರೆ. ಎರಡನೇ ಹಂತದ ರಾಜ್ಯ ಸರ್ಕಾರದ ಸಮೀಕ್ಷೆ ಮೇ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಹತ್ತಿರದ ಮತಗಟ್ಟೆ ಕೇಂದ್ರದ ಬಳಿ ಗಣತಿದಾರರು ಇರುವಲ್ಲಿಗೆ ನಾವೇ ಹೋಗಿ ಸಮೀಕ್ಷೆಗೆ ಮಾಹಿತಿ ನೀಡಬೇಕು. ಮೂರನೇ ಹಂತದಲ್ಲಿ ಸಾಮಾಜಿಕ ಜಾಲತಾಣದ ಮೂಲಕ ವೆಬ್ ಮೊಬೈಲ್ ಆ್ಯಪ್ನಲ್ಲಿಯೇ ನೋಂದಾಯಿಸಿಕೊಳ್ಳಬಹುದು. ಮಾದಿಗ ಸಮುದಾಯದವರು ಗಣತಿದಾರರು ಬರುವ ಮುನ್ನ ನಿಮ್ಮ ಕುಟುಂಬದ ಬಿಪಿಎಲ್ ಪಡಿತರ ಚೀಟಿ, ಆಧಾರ್ ಕಾರ್ಡ್ ಅಥವಾ ಜಾತಿ ಪ್ರಮಾಣ ಪತ್ರವನ್ನು ಮೊದಲೇ ಸಂಗ್ರಹಿಸಿಟ್ಟುಕೊಂಡು ಸಮೀಕ್ಷೆಯ ಯಶಸ್ಸಿಗೆ ಹಾಗೂ ಮಾದಿಗ ಜನಾಂಗದ ಶ್ರೇಯಸ್ಸಿಗೆ ಸಹಕರಿಸಬೇಕಿದೆ ಎಂದರು. ಮಾದಿಗ ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಹಾಸನ ಜಿಲ್ಲಾ ದಂಡೋರ ಸಮಿತಿ ವತಿಯಿಂದ ಶನಿವಾರದಿಂದ ಜಾಗೃತಿ ಜಾಥಾ ವಾಹನವು ಆಗಮಿಸಿ, ಆ ಜಾಥಾ ವಾಹನವು ಪಟ್ಟಣದ ಅಂಬೇಡ್ಕರ್ ಪ್ರತಿಮೆ ಮೂಲಕ ಸಾಗಿ ಅರಕಲಗೂಡು ರಸ್ತೆಯ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವೃತ್ತದ ಮೂಲಕ ಗಾಂಧಿನಗರ ಹಾಗೂ ಸಿದ್ಧಾರ್ಥ ನಗರದಲ್ಲಿ ಸಂಚರಿಸಲಿದೆ. ನಂತರ ತಾಲೂಕಿನ ಪ್ರತಿ ಸಮುದಾಯ ಹಳ್ಳಿಗಳಿಗೂ ತೆರಳಿ ಜಾತಿಗಣತಿ ಜಾಗೃತಿ ಮೂಡಿಸುವುದು. ಆದ ಕಾರಣ ತಾಲೂಕಿನ ನಮ್ಮ ಸಮುದಾಯದ ಎಲ್ಲ ಗ್ರಾಮದ ಮುಖಂಡರುಗಳು, ಯುವಕರು ಈ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡು ರ್ಯಾಲಿ ಯಶಸ್ವಿಗೊಳಿಸಬೇಕೆಂದು ಕೋರುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾದಿಗ ದಂಡೋರ ರಿಸರ್ವೇಷನ್ ಹೋರಾಟ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಕೆಎನ್ ಸತೀಶ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಕರಿಯಪ್ಪ, ವಿದ್ಯಾರ್ಥಿ ಮುಖಂಡ ಘಟಕ ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷ ಕೆಜೆ ಸುನೀಲ್ ಕುಮಾರ್, ದಂಡೋರ ಸಮಿತಿಯ ಹಿರಿಯ ಮುಖಂಡರಾದ ರಂಗೇನಹಳ್ಳಿ ರಾಜಣ್ಣ, ರಾಮದಾಸ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಹೊಳೆನರಸೀಪುರ ತಾಲೂಕು ಮಾದಿಗ ದಂಡೋರ ಘಟಕದ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆ, ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಕೆ ಎನ್ ಸತೀಶ್ ಅವರು ಕಡಿಮಸಳ್ಳಿ, ನಮ್ಮ ಹಿರಿಯ ಮುಖಂಡರು ಮತ್ತು ಗೌರವಾಧ್ಯಕ್ಷರಾದಂಥ ರಂಗನಹಳ್ಳಿ ರಾಜಣ್ಣನವರು ಮತ್ತು ನಾನು ಆ, ದಂಡೋರ ಸಮಿತಿಯ ವಕ್ತಾರ ಕೆ ಎಂ ನಾಗರಾಜ್ ಕಡಿಮಸಳ್ಳಿ ಮತ್ತು ನಮ್ಮ ದಂಡೋರ ಸಮಿತಿಯ ಹಿರಿಯ ಮುಖಂಡರಾದಂಥ ರಾಮದಾಸು ಸಿದ್ಧಾರ್ಥನಗರ, ಹಾಗೆ ಜಿಲ್ಲಾ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದಂಥ ಕಡಿಮಸಳ್ಳಿ ಕೆ ಜೆ ಸುನೀಲ್ ಕುಮಾರ್ ಅವರು ಮತ್ತು ನಮ್ಮ ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದಂಥ ಕರಿಯಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ವಿ. ಜೊತೆಗೆ ನಿಮ್ಮೆಲ್ಲರೂ ಕೂಡ ಈ ಗೋ- ಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಏನು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ವರದಿಯ ಈಗಾಗಲೇ ಮೇ ಐದನೇ ತಾರೀಕಿಂದ ಪ್ರಾರಂಭವಾಗಿದೆ. ಈ ವರದಿ ಉದ್ದೇಶ ಇಷ್ಟೇ, ಕಳೆದ ಮೂವತ್ತು ವರ್ಷಗಳಿಂದ ಪರಿಶಿಷ್ಟ ಜಾತಿಗಳಲ್ಲಿ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿಯಾಗಬೇಕು. ಪರಿಶಿಷ್ಟ ಪಟ್ಟಿಯಲ್ಲಿರ್ತಕ್ಕಂಥ ಎಲ್ಲ ಜಾತಿಗಳಿಗೂ ಆಯಾ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸೌಲಭ್ಯ ದೊರಕಬೇಕು ಅನ್ನೋ ಒಂದು ಉದ್ದೇಶವನ್ನು ಮೊಟ್ಟ ಮೊದಲ ಬಾರಿಗೆ ಮೂವತ್ತು ವರ್ಷಗಳ ಹಿಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀಯುತ ಮಂದಕೃಷ್ಣ ಮಾದಿಗರವರು ಹಾಕಿಕೊಟ್ಟಂಥ ಬುನಾದಿ ಮೇಲೆ ಇವತ್ತು ಸುಪ್ರೀಂ ಕೋರ್ಟ್ ಅವರು ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡಿದ ಫಲವಾಗಿ ಈಗಾಗಲೇ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಆಗಿದೆ. ಅದಕ್ಕೆ ಪೂರಕವಾಗಿ ಕರ್ನಾಟಕದಲ್ಲೂ ಕೂಡ ರಾಜ್ಯ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕಂತ ಹೇಳಿ ಈ ಒಂದು ಆಯೋಗವನ್ನು ಆಯೋಗದ ಮುಖಾಂತರ ಗಣತಿಯನ್ನು ಮಾಡಿಸ್ತಾ ಇದೆ. ಈ ಗಣತಿ ಈಗಾಗಲೇ ಮೇ ಐದನೇ ತಾರೀಕಿಂದ ಪ್ರಾರಂಭವಾಗಿದೆ. ಮೂರು ಹಂತಗಳಲ್ಲಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಮೇ ಐದರಿಂದ ಹದಿನೇಳರವರೆಗೂ ಮನೆ ಮನೆಗೆ ತೆರಳಿ ಗಣತಿದಾರರು ಸುಮಾರು ನಲವತ್ತೆರಡು ಪ್ರಶ್ನೆಗಳನ್ನು ಕೇಳುವುದರ ಮುಖಾಂತರ ಮತ್ತು ಪರಿಶಿಷ್ಟ ಜಾತಿಗಳ ಜಾತಿ ಮತ್ತು ಉಪಜಾತಿಯನ್ನು ನಮೂದಿಸುವುದರ ಮುಖಾಂತರ ಗಣತಿಯನ್ನು ಮಾಡ್ತಿದ್ದಾರೆ. ಇದರಲ್ಲಿ ನಾವು ನಮ್ಮ ಮಾದಿಗ ಸಮುದಾಯದ ಬಂಧುಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಗಣತಿದಾರರು ನಿಮ್ಮ ಮನೆ ಬಾಗಿಲಿಗೆ ಈಗಾಗಲೇ ಬರ್ತಿದ್ದಾರೆ, ಬರಲಿದ್ದಾರೆ. ಬರಲಿರುವವರು ನಿಮ್ಮ ಗಣತಿದಾರರು ಬರೋಕೆ ಮುಂಚೆನೆ ನಿಮ್ಮ ಮನೆಯ ಕುಟುಂಬ ಸದಸ್ಯರ B P L card, Aadhaar card, ಪರಿಶಿಷ್ಟ ಜಾತಿಯ ಪಟ್ಟಿ, ಇಷ್ಟು ಇದರಲ್ಲಿ ಯಾವ್ದಾದ್ರು ಒಂದು ಅಥವಾ ಮೂರನ್ನು ಕೂಡ ಸಂಗ್ರಹಿಸಿಟ್ಕೊಳ್ಳೋದು ಒಳ್ಳೆಯದು. ನಂತರ ಅವರು ನಿಮಗೆ ಪ್ರಶ್ನೆಯನ್ನು ಕೇಳ್ತಾರೆ, ನೀವು ಯಾವುದೇ ಥರದ ಗೊಂದಲಕ್ಕೆ ಒಳಗಾಗಬೇಡಿ. ನಿಮ್ಮ ಜಾತಿ ಪ್ರಮಾಣ ಪತ್ರದಲ್ಲಿ ಕೆಲವು ಕಡೆ ಮಾದಿಗ ಕಮ್ಯುನಿಟಿಯಲ್ಲಿ ಕೆಲವು ಕಡೆ ಅಥವಾ ಒಂದೂರಲ್ಲಿ ಎರಡು ಕಡೆ ಆದಿ ದ್ರಾವಿಡ ಅಂತ ಇದೆ, ಮತ್ತೆ ಕೆಲವು ಭಾಗದಲ್ಲಿ ಆದಿ ಕರ್ನಾಟಕ ಅಂತ ಇದೆ. ನಿಮಗೆ ಗಣತಿದಾರರು ನೀವು ಪರಿಶಿಷ್ಟ ಜಾತಿ ಎಸ್ಸಿನ ಅಂತ ಕೇಳಿದಾಗ ಹೌದು ಅನ್ನಿ. ಅದರಲ್ಲಿ ಪರಿ ಆದಿ ದ್ರಾವಿಡನ ಆದಿ ಕರ್ನಾಟಕ ಅಂತ ಕೇಳಿದಾಗ ನಿಮ್ಮ ಜಾತಿ ಪ್ರಮಾಣ ಪತ್ರದಲ್ಲಿ ಆದಿ ದ್ರಾವಿಡ ಆಗಲಿ ಆದಿ ಕರ್ನಾಟಕ ಆಗಲಿ ನಮೂದಿಸಿ. ಉಪಜಾತಿ ಯಾವುದು ಅಂತ ಕೇಳ್ತಾರೆ, ಆಗ ನೀವು ಮಾದಿಗ ಅಂತಲೇ ನಮೂದಿಸಬೇಕು. ಮಾದಿಗ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಕಾಲಂ ನಂಬರ್ ಜೀರೋ ಅರವತ್ತೊಂದು ಮಾದಿಗ ಅಂತ ನಮೂದಿಸಬೇಕು ಅಂತ ಹೇಳಿ ಸಮುದಾಯದ ಬಂಧುಗಳಲ್ಲಿ ಈ ಮೂಲಕ ಮಾದಿಗ ದಂಡೋರ ವತಿಯಿಂದ ನಾವು ಮನವಿಯನ್ನು ಮಾಡ್ತಾ ಇದ್ವಿ. ಜೊತೆಗೆ ಕೆಲವು ನಗರ ಪ್ರದೇಶದಲ್ಲಿ ವಾಸ ಇರ್ತಕ್ಕಂಥವ್ರು, ಜಾತಿಯನ್ನು ಹೇಳಲಿಕ್ಕೆ ಸಂಕೋಚ ಪಡ್ತಕ್ಕಂಥವ್ರು, ಮೇ ಹತ್ತೊಂಬತ್ತರ ನಂತರ ನಿಮ್ಮ ಮತಗಟ್ಟೆ ಬೂತ್ಗಳಲ್ಲಿ ಗಣತಿದಾರರು ಇರ್ತಕ್ಕಂಥವ್ರಿಗೆ ನೀವೇ ಹೋಗಬೇಕು, ಅಲ್ಲಿ ಹೋಗಿ ನೋಂದಾಯಿಸ್ಕೋಬೋದು. ಅದರ ಎರಡು ನಂತರದ ಮೂರನೇ ಹಂತದ ಸಮೀಕ್ಷೆಯಲ್ಲಿ ನಿಮ್ಮ ಮೊಬೈಲ್ ಆ್ಯಪ್ಗಳಲ್ಲಿ ಆನ್ಲೈನಲ್ಲಿ ಕೂಡ ನೋಂದಾಯಿಸ್ಕೋಬೋದು. ಈ ಮೂರಲ್ಲಿ ನೀವು ಏನೇ ನೋಂದಾಯಿಸ್ಕೊಳ್ಳಿ, ಉಪಜಾತಿನ ನೀವು ಮಾದಿಗ ಅಂತಲೇ ನಮೂದಿಸಿ ಅನ್ನೋದು ನಮ್ಮ ಮನವಿ. ಜೊತೆಗೆ ಏನಾಗಿದೆ ಅಂದರೆ, ಇದು ಕೆಲವು ಭಾಗದಲ್ಲಿ ಅರಿವಿದೆ, ಇನ್ನೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ಜನಗಳಿಗೆ ಅರಿವು ಇರದ ಕಾರಣ ನಮ್ಮ ಹಾಸನ ಜಿಲ್ಲೆಯ ದಂಡೋರ ಸಮಿತಿ ವತಿಯಿಂದ ಜಾಗೃತಿ ಜಾಥಾ ಅಂತಕ್ಕಂಥ ಒಂದು ವಾಹನ ಹೊಳೆನರಸೀಪುರ ತಾಲೂಕಿಗೆ ಐದನೇ ಹತ್ತನೇ ತಾರೀಕು ಬರ್ತಾ ಇದೆ. ಹಾಸನದಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮ ಮೊದಲನೇದಾಗಿ ಕಡವಿನಕೋಟೆ ಬಳಿ, ಅದಕ್ಕೆ ನಾವು ಹೊಳೆನರಸೀಪುರ ದಂಡೋರ ಸಮಿತಿಯ ಕಾರ್ಯಕರ್ತರು ನೂರಾರು ಜನರು ಬೈಕ್ ರ್ಯಾಲಿ ಮುಖಾಂತರ ಅದನ್ನು ಸ್ವಾಗತಿಸ್ತೀವಿ. ಕಡವಿನಕೋಟೆಯಿಂದ ಸ್ವಾಗತಿಸಿ ಆ ಜಾಥದ ವಾಹನದ ಜೊತೆ ರ್ಯಾಲಿ ಮುಖೇನ ನಾವು ಅಂಬೇಡ್ಕರ್ ವೃತ್ತವನ್ನು ತಲುಪಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ, ನಂತರ ಜಯಚಾಮರಾಜೇಂದ್ರ ವೃತ್ತ ಮುಖಾಂತರ ಹಾದು ಹೋಗಿ ಜಗಜೀವನರಾಮ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ, ನಮ್ಮ ಸಮುದಾಯ ಇರ್ತಕ್ಕಂಥ ಗಾಂಧಿನಗರ ಹಾಗೆ ಸಿದ್ಧಾರ್ಥ ನಗರದಲ್ಲಿ ಪ್ರವೇಶವನ್ನು ಮಾಡಿ ಪುನಃ ಅಂಬೇಡ್ಕರ್ ಸರ್ಕಲ್ಗೆ ಬಂದು ಈ ರ್ಯಾಲಿಯನ್ನು ಕೊನೆಗೊಳಿಸ್ತೀವಿ. ನಂತರ ಜಾಥಾ ವಾಹನ ಎರಡು ದಿನಗಳ ಕಾಲ, ಎರಡು ಅಥವಾ ಮೂರು ದಿನಗಳ ಕಾಲ ಹೊಳೆನರಸೀಪುರದ ಹಳ್ಳಿಗಳಲ್ಲಿ ಪ್ರವಾಸವನ್ನು ಮಾಡಿ ಅಲ್ಲಿ ಈ ನಾವು ಏನು ವಿಷಯವನ್ನು ಹೇಳ್ತಾ ಇದ್ದೀವಿ, ಇದೇ ರೀತಿ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಉಪಜಾತಿನಲ್ಲಿ ಮಾದಿಗ ಅಂತಲೇ ನಮೂದಿಸಿ ಅಂತಕ್ಕಂಥ ಪ್ರಚಾರವನ್ನು ಮಾಡ್ತಾರೆ. ದಯಮಾಡಿ ನಮ್ಮ ಸಮಾಜ.